ಅಂಜಲಿ.
ಅಂಜಲಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
M C A ಕಾಲೇಜಲ್ಲಿ.
M C ಎನಾ? ನಿಮ್ಮ ಹೆಸರು ಏನಂದ್ರೆ?
ಅಂಜಲಿ. ಇಬ್ರು ಅಂಜಲಿ.
ಏನ್ರಿ ಇದು, ಇಬ್ರು ಅಂಜಲಿನೇನಾ? ಇಬ್ರು ಎಂ ಸಿ ಎ ಮಾಡ್ತಾ ಇದ್ದೀರಾ? ಓಕೆ. ಟ್ರೈನ್ ಬರ್ಬೇಕಾದ್ರೆ ಗೇಟ್ ಏನಕ್ಕೆ ಹಾಕ್ತಾರೆ?
ಟ್ರೈನ್ ಆಚೆ ಹೋಗ್ಬಾರ್ದು ಅಂತಾರೆ ಅವ್ರು.
ಅದ್ ಹೆಂಗ್ ಹೋಗ್ಬಿಡುತ್ತೆ ಆಚೆ? ಅದ್ ಹೆಂಗೆ ನಿಂಗೆ ಎತ್ತಿಡಕ್ಕಾಗತ್ತೆ ಮ್ಯಾಚ್ ಬಾಕ್ಸ್ ಅದು?
ಏನ್ ಎತ್ತಿಟ್ರಷ್ಟು ಆಚೆ ಹೋಗ್ಬೇಕಾ? ಆ ಥರ ಏನಿರಲ್ಲ, ಜಸ್ಟ್ ಟ್ರ್ಯಾಕ್ ಬಿಟ್ಟು ಆಚೆ ಹೋಗ್ಬಾರ್ದು ಅಂತ.
ಹಾ ಹಾ ಏ ಸುಳ್ಳು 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 ಸುಳ್ಳು.
ಕೇಳಿಸ್ಕೊಂಡೆ ನಾನು ಆನ್ಸರ್.
ಹೌದಾ? ಹಂಗಲ್ಲ ಅದು. ಆಕ್ಚುಲಿ ಟ್ರೈನು ರೋಡ್ ಮೇಲೆ ಬರಬಾರ್ದು ಅಂತ.
ಸರಿ.
ಓಕೆ, ಬಾಯ್ ಬಾಯ್ ಸರ್. ನಮಸ್ಕಾರ. ಪೆಟ್ರೋಲ್ ವೇಸ್ಟ್ ಮಾಡಬೇಡಿ, ಫಸ್ಟ್ ಪೆಟ್ರೋಲ್ ಆಫ್ ಮಾಡಿ.
ನಮಸ್ಕಾರ ಸರ್. ಹಾಂ, ಆಫ್ ಆಫ್ ಆಫ್.
ಆ ತಮ್ಮ ಹೆಸರೇನು?
ಧನ್ರಾಜ್ ಅಂತ, ಬೀದರ್, ಉತ್ತರ ಕರ್ನಾಟಕ.
ಧನರಾಜ್. ಯಾವ ಊರು ನಿಮ್ದು? ಬೀದರ್, ಉತ್ತರ ಕರ್ನಾಟಕ. ಹಾಂ, ನಮ್ಮ ಕಡೆಯವ್ರೆ.
ಹಾಂ
ಆಯ್ತು, ಸರಿ ಬಿಡಿ. ಈಗ ನಿಮ್ಗೊಂದು ಪ್ರಶ್ನೆ ಇದು, ಕರೆಕ್ಟ್ ಸೀರಿಯಸ್ ಪ್ರಶ್ನೆ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ.
ಹಾಂ, ಬರುತ್ತೆ.
ಟ್ರೈನ್ ಬರಬೇಕಾದ್ರೆ ಗೇಟ್ ಹಾಕ್ತಾರೆ ಯಾಕೆ?
ಹಾಂ, ಯಾಕೆ ಅಂದರೆ ಯಾವುದೇ ಇನ್ಸಿಡೆಂಟ್ ಆಗಬಾರ್ದಂತ, ಲೈಕ್ ಆಕ್ಸಿಡೆಂಟ್ಸು ಆ ಥರ ಎಲ್ಲ.
ಹ್ಞೂ ಆಕ್ಸಿಡೆಂಟ್ಸ್ ಏನಾಗಬಾರ್ದು ಅಂತ.
ಮತ್ತು ಟ್ರೈನಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು. ಆ್ಯಕ್ಚುಲಿ ಒಳಗಿನ ಪ್ರ ಟೈಮಿಂಗ್ಸ್ ಎಲ್ಲ ಸೆಟ್ ಮಾಡಿಂದಿರ್ತಾರೆ ಸೆಂಟ್ರಲ್ ಗೌರ್ಮೆಂಟಿಂದಲೇ.
ಸೂಪರ್. ಹಾಂ ಹಾಂ
ಅದಕ್ಕೆ.
ಅದ್ರಗೋಸ್ಕರ ಹಾಕಿರ್ತಾರೆ,
ಹಾಂ, ಎಲ್ಲ ಎಲ್ಲ ಥರ ನೋಡಿದ್ರೆ ಪ ಇದು ಪಬ್ಲಿಕ್ಗೆ ತೊಂದರೆ ಆಗಬಾರ್ದಂತ, ಟ್ರೈನ್ ಟ್ರೈನಲ್ಲಿ ಇದ್ದವರಿಗೂ ಮತ್ತು ಆಚೆ ನಿಂತವ್ರಿಗೂ.
ಪಬ್ಲಿಕ್ ತೊಂದರೆ ಆಗಬಾರ್ದು ಅಂತ. ತೊಂದರೆ ಆಗಬಾರ್ದು ಅಂತನಾ?
ಹಾಂ
ಆ್ಯಕ್ಚುಲಿ ಅದಲ್ಲ ಆನ್ಸರು.
ಹಾಂ,
ಟ್ರೈನ್ ಗೇಟ್ ಏನಕ್ಕೆ ಹಾಕ್ತಾರಂದ್ರೆ ಎಲ್ಲಿ ರೋಡಿಗೆ ಬಂದ್ಬಿಡುತ್ತೆ ಟ್ರೈನು ಅಂತ.
ಅದು ರೋಡ್ಗೇನೆ ಇರುತ್ತಲ್ಲ, ರೋಡ್ ಮೇಲೆ.
ಗೇಟ್ ಇಲ್ಲ, ಕಂಬಿ ಕಂಬಿ ಬಿಟ್ಬಿಟ್ಟು ಎಲ್ಲಿ ರೋಡ್ ಮೇಲೆ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಗೇಟ್ ಹಾಕೋದು.
ಅಯ್ಯೋ, ಅದು ಟ್ರ್ಯಾಕ್.
ಕಾಮಿಡಿ ಕ್ವಶನ್ ಅದು ಸೇಫ್ಟಿಗೆ ಆಕ್ಚುಲಿ.
ಸರಿ.
ಬಟ್ ಇದನ್ನ ಕಾಮಿಡಿಯಾಗಿ ನಾವು ಈ ತರ ಹೇಳ್ತೀವಿ, ಏನಕ್ಕೆ ಗೇಟ್ ಹಾಕ್ತಾರೆ ಅಂದ್ರೆ ರೋಡ್ ಮೇಲೆ ಬಂದ್ಬಿಡುತ್ತೆ ಅಂತ ಅಷ್ಟೇ.
ಹಾಂ ಹಾಂ, okay Okay ಸರಿ.
bye bro, enjoy. ಮೆಲ್ಲಿಗೆ ಮೆಲ್ಲಗ್ರಿ ಮೆಲ್ಲಗ್ರಿ, ಅಯ್ಯೋ ಪಾಪ ಎಳ್ದಾಡ್ಬೇಡಿ ಅವ್ರನ್ನ. ಓಕೆ, ನಿಮ್ ಕೇಳ್ತೀನಿ, ನಿಮ್ಮ ಹೆಸರೇನು?
ಸವಿತಾ.
ಸವಿತಾ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಎಂ ಸಿ ಎ ಮಾಡ್ತಾ ಇದ್ದೀನಿ.
ಎಂ ಸಿ ಎನಾ? ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಆಯ್ತಾ? ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ಯಾಕೆ? ಒಬ್ಬೊಬ್ಬರೇ ಹೇಳ್ಬೇಕು, ನೀವು ಬೇಡ, ನಾನು ನಿಮ್ಮನ್ನ ಮಾತಾಡಿಸ್ತೀನಿ.
ಮಧ್ಯದಲ್ಲಿ ಯಾರು ಹೋಗ್ಬಿಡ್ಬಾರ್ದು, ಸಡನ್ ಆಗಿ ಟ್ರೈನಲ್ಲಿ ಬಿದ್ದು ಸಾಯ್ ಸತ್ತೋಗ್ತಾರಲ್ವ, ಅದಕ್ಕೆ. ಹ್ಮ್.
ಸತ್ತೋಗ್ಬಿಡ್ತಾರೆ, ಮಧ್ಯದಲ್ಲಿ ಬಿದ್ದು ಸಾಯ್ಬಾರ್ದು ಅಂತ ಚೆನ್ನಾಗಿ ಹೇಳಿದ್ರು. ಮಧ್ಯದಲ್ಲಿ ಬಿದ್ದು ಸಾಯ್ಬಾರ್ದು ಅಂದ್ಬಿಟ್ಟು ಟ್ರೈನ್ ಗೇಟ್ ಹಾಕ್ತಾರೆ.
ಹ್ಞೂ,
ಅದ್ಬಿಟ್ಟು ಇನ್ನೇನಕ್ಕೆ ಹಾಕ್ತಾರೆ?
ಬೇರೆ ಯಾವುದು ಅನಿಮಲ್ಸ್ ಯಾವುದು ಹೋಗ್ಬಾರ್ದು, ಅದಕ್ಕೆ ಯಾವ್ದಕ್ಕೆ ತೊಂದರೆ ಆಗ್ಬಾರ್ದು.
ಹೋಗ್ಬಾರ್ದು ಅಂತ. ಅಲ್ಲ, ಎಲ್ಲ ಕಡೆ ಗೇಟ್ ಹಾಕಲ್ವಲ್ಲ ಅನಿಮಲ್ಸಿಗೆ ಪಾಪ ತುಂಬಾ ಜಾಗದಲ್ಲಿ ಆಗಿದೆ, ಎಫೆಕ್ಟ್ ಆಗಿದೆ ಅಲ್ವಾ?
ಸುಮ್ಮನೆ ಅವ್ರಿಗೋಸ್ಕರ ತೋರ್ಸ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಮೈನ್ ಮೈನ್ ಟೈಮಲ್ಲಿ ಹಾಕ್ಕೊಂತಾರೆ ಅಷ್ಟೇ ಅಲ್ವಾ?
ಹಾಕ್ತಾರೆ ಅಂತಾರೆ. ಸೊ ಗೇಟ್ ಹಾಕೋದು ಅನಿಮಲ್ಸು, ಆಮೇಲೆ ಮತ್ತೇನಕ್ಕೆ?
ಒಳ್ಳೇದು, ಮನುಷ್ಯರಿಗೂ ಇದಾಗುತ್ತೆ.
ಮನುಷ್ಯರಿಗೂ. ನಾವು ಅನಿಮಲ್ಸ್ ಹಂಗಾರೆ.
ಹ್ಮ್, ಎಲ್ಲ ಒಂದೇ ಥರ ಹೌದಲ್ವಾ? ಅನಿಮಲ್ಸ್ ಅಲ್ವಾ ನಾವು?
Correct correct, okay okay correct. Okay, ಈಗ ಆನ್ಸರ್ ನಿಮ್ಗೆ ಹೇಳ್ತೀನಿ ಆಯ್ತಾ? ನಿಮ್ಮ ಹೆಸರೇನು? ಹಾಯ್,
ಆನ್ಸರ್ ಬೇರೆ ಬರುತ್ತೆ.
ಹಲೋ, ನನ್ನ ಹೆಸರು ಪೂಜಾ ಅಂತ.
ಪೂಜಾ ಅಂತನಾ? ಓಕೆ, ಪೂಜಾ ಏನ್ ಮಾಡ್ತಾ ಇದ್ದೀರಾ?
ನಾನು ಎಮ್ ಸಿ ಎ ಮಾಡ್ತಿದ್ದೀನಿ.
ಎಂ ಸಿ ಎನಾ? ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಏನಕ್ಕೆ ಹಾಕ್ತಾರೆ?
ಆ, ಯಾಕೆ ಅಂದರೆ
ಹಾ, ಯಾಕೆ ಅಂದ್ರೆ ಹೇಳಿ ಹೇಳಿ. ಇಲ್ಲ ಹೇಳಿ ಇರ್ಲಿ. ಪಾಪ ರೀ, ಇವ್ರಿಗೆ ರೇಗಿಸ್ತಾ ಇದ್ದೀರಲ್ರಿ, ನಾನು ಹೋಗ್ಬಾರ್ದು ಅಂತ. ಸರಿ ಹೇಳಿ.
ಇದು
ಇದು ಆಮೇಲೆ ಅದು, ಫಸ್ಟ್ ಇದು ಆಮೇಲೆ ಅದು. ಏ ಇರ್ರಿ, ಏ ಪಾಪ ಹೇಳಿ ಹೇಳಿ ಹೇಳಿ
ಆದರೆ ಮನುಷ್ಯರು
ಹೇಳ್ರಿ.
ಅದೇ ಅವಳು ಹೇಳಿದ್ದೆ. ಆ, ಆ, ಆ.
ಅವಳು ಹೇಳಿದ್ದೆ ಏನು, ಪ್ರಾಣಿಗಳು ಹೋಗ್ಬಾರ್ದು ಅಂತ. ಮನುಷ್ಯರು ಯಾರು ಓಡಾಡಲ್ವ ರೋಡ್?
ಇಲ್ಲ, ಅದು ಆಕ್ಸಿಡೆಂಟ್ಸ್ ಎಲ್ಲ ಆಗ್ಬಿಡುತ್ತೆ ಅಂತ.
ಅದಕ್ಕ ಅದೇನ ಆನ್ಸರು?
ಆ, ಅದೇ.
ನಾ ಹೇಳ್ತೀನಿ. ಹಾಯ್, ನಿಮ್ಮ ಹೆಸರೇನು?
ಯಶಸ್ವಿನಿ.
ಯಶಸ್ವಿನಿ ಅವ್ರು ಏನ್ ಮಾಡ್ತಾ ಇದ್ದೀರಾ?
M C A.
M C. Okay, train ಬರ್ಬೇಕಾದ್ರೆ ನಿಮಗೂ ಸೇಮ್ ಪ್ರಶ್ನೆ, ಯಾಕೆ ಗೇಟ್ ಹಾಕ್ತಾರೆ?
ಹಾಕ್ಬೇಕು ಅಂತ ರೂಲ್ಸ್ ಇದೆ, ಅದಕ್ಕೆ ಹಾಕ್ತಾರೆ.
ಹಾಕ್ಬೇಕಂತ ರೂಲ್ಸ್ ಇದೆ, ಅದಕ್ಕೆ ಹಾಕ್ತಾರಾ? ಸರಿ, ಓಕೆ, ಅದು ಸೂಪರ್ ಅಪ್ಪ. ಆದ್ರೂ ರೂಲ್ಸ್ ಇದೆ, ಓಕೆ, ಬಟ್ ಗೇಟ್ ಯಾಕೆ ಹಾಕ್ಬೇಕು? ಅವ್ ನಮ್ಗೆ ಯಾಕೆ ತೊಂದ್ರೆ? ನಮ್ಗೆ ನಮಗೆ ತೊಂದರೆ ಆಗುತ್ತಲ್ವ ಅವಾಗ? ಅವ್ರಿಗೆ ರೂಲ್ಸ್ ಇದೆ, ಅವ್ರು ಹಾಕ್ತಾರಪ್ಪ, ನಾವು ನಾವು ಪಾಸ್ ಆಗೋಂಗಿಲ್ವಲ್ಲ, ಯಾಕೆ?
ಟ್ರೈನ್ಗೆ ಹೋಗ್ ನಾ ಜನಗಳು ಓಡಾಡ್ಬೇಕಾದ್ರೆ ಹೆಂಗ್ ಟ್ರಾಫಿಕ್ ಲೈಟ್ ಹಾಕ್ತಾರೋ ಅದೇ ತರ ಟ್ರೈನ್ ಹೋಗ್ಬೇಕಾದ್ರೆ ಏನೋ ಅಡ್ಡ ಬರಬಾರ್ದು, ಆರಾಮಾಗಿ ಹೋಗ್ಲಿ, ಬೇಗ ಹೋಗ್ಲಿ, ಬೇಗ ತಲುಪ್ಲಿ ಜನ ಅಂತ ಗೇಟ್ ಹಾಕ್ತಾರೆ.
ತಲುಪ್ಲಿ ಗೇಟ್ ಹಾಕ್ತಾರಾ? ಅಲ್ಲ, ಆಕ್ಚುಲಿ ಆನ್ಸರ್ ಏನ್ ಗೊತ್ತಾ? ಕರೀರಿ ಅವ್ರಿಗೂ ಕರೀರಿ. ಏ ಬನ್ನಿ ಬನ್ನಿ ಬನ್ನಿ, ಆನ್ಸರ್ ಹೇಳ್ತೀನಿ ಬನ್ನಿ.
ಆನ್ಸರ್ ಆನ್ಸರ್ ಕೇಳ್ತಕೋ.
ಹಾ ಹೇಳಿ.
ಏನ್ ಗೊತ್ತಾ, ಆಕ್ಚುಲಿ ಯಾರು ಹೇಳಕ್ ಹೋಗ್ಬಿಡೈತಾ, ರೈಲ್ ಗೇಟ್ ಏನಕ್ಕೆ ಹಾಕ್ತಾರಂದ್ರೆ, ನಿಮ್ ಲೆಕ್ಚರರು ಯಾರು ಕೇಳಿದ್ರೆ ಹಿಂಗೆ ಹೇಳ್ಬೇಕು, ಪ್ರಿನ್ಸಿಪಲ್ ಕೇಳಿದ್ರೆ ಟ್ರೈನು ರೋಡಿಗೆ ಬಂದ್ಬಿಡಬಾರ್ದು ಅಂತ ಗೇಟ್ ಹಾಕ್ತಾರೆ.
ಹಾ ಹೇಳಿ.
ಏನಕ್ಕೆ ಕೇಳಿ ಗೇಟ್ ಹಾಕೋದು?
ಎಂತ ಗೊತ್ತಿರ್ಲಿಲ್ಲ ನನಗೆ.
ಆ.
ರೋಡ್ ಮೇಲೆ ಬಂದ್ಬಿಡುತ್ತೆ ಟ್ರೈನು ಅಂತ ಅಲ್ವಾ? ಈ ಕಡೆ ಓಪನ್ ಐತಂತ ಈ ಕಡೆ ಹೋಗ್ಬಿಟ್ರೆ ಏನ್ ಮಾಡ್ತಾರೆ ಡ್ರೈವರು ಅಲ್ವಾ?
ಹೌದು.
ಅದಕ್ಕೆ ಗೊತ್ತಾಯ್ತಾ? ಒಳ್ಳೆ ಆನ್ಸರಾ, ಹುಷಾರು.
ಆದ್ರೆ ಟ್ರೈನ್ ಗೇಟ್ ನ ದಾಟ್ಕೊಂಡ್ ಬರ್ಬೋದಲ್ವಾ, ಹಿಂಗ್ ಹೊಡ್ಕೊಂಡ್ ಹೋಗ್ಬೋದಲ್ವಾ ಅದು?
ಹಂಗ್ ಹಂಗ ಹೊಡ್ಕೊಂಡು ಹೋಗ್ಬೋದು ಅಂತಾರ, ಬಟ್ ನಮ್ಮ ಆನ್ಸರ್ ಹಿಂಗಿರೋದು ಕಾಮಿಡಿಯಾಗಿ.
ಅಲ್ಲ.